ಶಿವಮೊಗ್ಗದಲ್ಲಿ ವಿದ್ಯಾರ್ಥಿಯೊಬ್ಬರು ವಾಟ್ಸಪ್ ಡಿಪಿಯಲ್ಲಿ ಸಾವರ್ಕರ್ ಫೋಟೋ ಹಾಕಿದ ಹಿನ್ನೆಲೆ ಡಿಪಿ ತೆಗೆಯುವಂತೆ ಧಮಕಿ ಹಾಕಲಾಗಿದೆ. ಈ ಕುರಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ವಾಟ್ಸಪ್ ಡಿಪಿಯಲ್ಲಿ ವೀರ ಸಾವರ್ಕರ್ ಫೋಟೋ ಬಳಸಿದ್ದಕ್ಕೆ ಅನಾಮಧೇಯ ವ್ಯಕ್ತಿಯೊಬ್ಬ ಕರೆ ಮಾಡಿ ಜೀವ ಬೆದರಿಕೆ ಒಡ್ಡಿದ್ದಾನೆ ಎಂದು ಆರೋಪಿಸಿ ಶಿವಮೊಗ್ಗದ ಕಾನೂನು ವಿದ್ಯಾರ್ಥಿ ದೂರು ನೀಡಿದ್ದಾರೆ.
ನಮ್ಮ
ನವೆಂಬರ್ 6ರಂದು ಅಪರಿಚಿತ ನಂಬರ್ನಿಂದ ವಾಟ್ಸಪ್ ಕರೆ ಬಂದಿದ್ದು, ವ್ಯಕ್ತಿಯೊಬ್ಬ ತನ್ನನ್ನು ಪ್ರವೀಣ್ ಎಂದು ಪರಿಚಯಿಸಿಕೊಂಡಿದ್ದ. ವೀರ ಸಾವರ್ಕರ್ ಫೋಟೋನ ಡಿಪಿಯಲ್ಲಿ ಬಳಸಿದ್ದೇಕೆ ಎಂದು ವಿಚಾರಿಸಿ ಕೊನೆಗೆ ಜೀವ ಬೆದರಿಕೆ ಒಡ್ಡಿದ್ದಾನೆ ಎಂದು ಆರೋಪಿಸಲಾಗಿತ್ತು. ಸದ್ಯ ಈ ವಿಚಾರದ ಬಗ್ಗೆ ಬಿಜೆಪಿ ನಾಯಕರು ಗರಂ ಆಗಿದ್ದು, ಶಾಸಕ ಆರಗ ಜ್ಞಾನೇಂದ್ರ, ಸಂಸದ ರಾಘವೇಂದ್ರ ಹಾಗೂ shivamogga ಶಾಸಕ ಚನ್ನಬಸಪ್ಪ ಕಿಡಿಕಾರಿದ್ದಾರೆ. ವಾಟ್ಸಪ್ ಡಿಪಿ ಹಾಕಿದ್ರೆ ಅವನಿಗೇನು ಕಡಿಯುತ್ತಾ ಎಂದು ಶಾಸಕ ಆರಗ ಜ್ಞಾನೇಂದ್ರ ಪ್ರಶ್ನೆ ಮಾಡಿದ್ರೆ, ಇದು ಕಾಂಗ್ರೆಸ್ನವರ ರೀತಿಯಾಗಿದೆ, ಅವರಿಗೆ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಗೌರವವಿಲ್ಲ ಎಂದು ಶಾಸಕ ಎಸ್ಎನ್ ಚನ್ನಬಸಪ್ಪ ಆರೋಪಿಸಿದ್ದಾರೆ. ನಮ್ಮ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತನಿಗೆ ಬೆದರಿಕೆ ಹಾಕಿದ್ದಾರೆ, ಅಲ್ಪಸಂಖ್ಯಾತನಾದ ಶೇಖ್ ಎಂಬಾತ ಈ ಕೃತ್ಯ ಮಾಡಿದ್ದಾನೆ ಎಂದು ಸಂಸದ ಬಿವೈ ರಾಘವೇಂದ್ರ ಆರೋಪಿಸಿದ್ದಾರೆ.
ಜಾಗರಣ ವೇದಿಕೆಯ ಒಬ್ಬ ಕಾರ್ಯಕರ್ತ, ಹಿಂದೂ ಅಭಿಮಾನಿ ಮತ್ತೆ ಸ್ಟೂಡೆಂಟು ಕೂಡ ಹೌದು, ಲಾ ಪ್ರಾಕ್ಟೀಸ್ ಮಾಡ್ತಾ ಇರುವಂಥ ಒಬ್ಬ ವಿದ್ಯಾರ್ಥಿ. ನಿನ್ನೆ ಅವರ ಡಿಪಿಯಲ್ಲಿ ಸಾವರ್ಕರ್ ಅವರ ಒಂದು ಮಾತುಗಳನ್ನು ಒಂದು ಸ್ಟೇಟಸ್ಗೆ ಡಿಪಿಯಾಗಿ ಹಾಕಿದ್ದಾರೆ. ಅದು ವಿರುದ್ಧ ಒಬ್ಬ ಶೇಖ್ ಅಂತೇಳಿ ಒಬ್ಬ ಅಲ್ಪಸಂಖ್ಯಾತ ಒಬ್ಬ ಇದು ಅವರಿಗೆ ಧಮಕಿ ಹಾಕುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಈ ರೀತಿಯಂತಹ ಘಟನೆಗಳು ಪದೇ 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 ನಮ್ಮ ರಾಜ್ಯದಲ್ಲಿ ಆಗ್ತಾ ಇದೆ. ಇದಕ್ಕೆ ಕಾರಣ ವಿಧಾನಸಭೆಯಲ್ಲಿ ಪಾಕಿಸ್ತಾನಕ್ಕೆ ಜೈವಾಗ್ಲಿ ಅಂತೇಳಿ ಘೋಷಣೆ ಹಾಕಿದಂಥವ್ರಿಗೂ ಕೂಡ ಇವತ್ತು ರಕ್ಷಣೆ ಸಿಗ್ತಾ ಇದೆ.
ಈ ಒಂದು ಧರ್ಮಸ್ಥಳದ ಒಂದು ಘಟನೆಯಲ್ಲಿ ಚಿನ್ನಯ್ಯ ಅಂತ ಹೇಳಿ ಅಬ್ಸ್ಕ್ಯಾಂಡ್ ಆದ್ರೂ ಕೂಡ ಇವತ್ತಿನವ್ರು ಕೂಡ ಇವ್ರ ಯೋಗ್ಯತೆಗೆ ಅರೆಸ್ಟ್ ಮಾಡೋಕ್ಕಾಗಿಲ್ಲ. ಈ ರೀತಿಯಂತಹ ದೇಶ ವಿರೋಧಿಗಳಿಗೆ ಎಲ್ಲೋ ಒಂದ್ ಕಡೆಗೆ ರಕ್ಷಣೆ ಸಿಗುವಂತ ಒಂದು ಮನಸ್ಥಿತಿ ಹೆಚ್ಚಾಗ್ತಿರೋದ್ರಿಂದ, ಮತ್ತೆ ನಿನ್ನೆ ನೀವು ನೋಡಿದಿರಿ ಜೈಲಲ್ಲೂ ಕೂಡ ಯಾವ ರೀತಿ ಅಂತ ಕುಡಿತಾ ಕುಣಿತ ಇದೆಲ್ಲದೂ ಕೂಡ ನೋಡಿದಿರಿ. ಹಾಗೆ ಈ ರೀತಿಯಂತ ದೇಶ ವಿರೋಧಿ ಚಟುವಟಿಕೆಗಳಿಗೆ ರಕ್ಷಣೆ ದೇಶದಲ್ಲಿ ಎಲ್ಲರೂ ಸಿಗ್ತಾ ಇದೆ ಅಂದ್ರೆ ಅದು ಕರ್ನಾಟಕದಲ್ಲಿ ಅನ್ನುವಂಥ ಒಂದು ಮನಸ್ಥಿತಿ ಇವತ್ತು ಜನರಲ್ಲಿ ಬರ್ತಾ ಇದೆ. ಅದರ ಒಂದು ಪ್ರತಿಫಲ ನಿನ್ನೆ ನಮ್ಮ ಚಂದನ್ ಅಂತ ಹೇಳಿ ಒಬ್ಬ ಕಾರ್ಯಕರ್ತನ ಒಂದು ಸಾವರ್ಕರ್ ವಿಚಾರದಲ್ಲಿ ಒಬ್ಬ ದೇಶ ಕಟ್ಟಂತ ಸ್ವಾತಂತ್ರ್ಯಕ್ಕೋಸ್ಕರ ಜೀವನವನ್ನು ಮುಡುಪಾಗಿಟ್ಟಂತ ಪುಣ್ಯಾತ್ಮನ ಒಂದು ಹೇಳಿಕೆ ವಿರುದ್ಧ ಈ ರೀತಿಯಂತ ಒಂದು ಅವನು ಧಮಕಿ ಹಾಕುವಂತ ಪ್ರಯತ್ನ ಮಾಡ್ತಾರೆ ಅಂದ್ರೆ ಇಂಥವ್ನು ಒದ್ದು ಒಳ ಹಾಕಬೇಕು ಅಂತ ನಾನು ಸರ್ಕಾರಕ್ಕೆ ಒತ್ತಾಯನ ಮಾಡ್ತೀನಿ ಸರ್.
ಸರ್, ಈಗ ವೋಟ್ ಚೋರಿ ಬಗ್ಗೆ ಮತ್ತೆ ಮತ್ತೆ ರಾಹುಲ್ ಗಾಂಧಿ ಅವರು ಆರೋಪ ಮಾಡ್ತಾ ಇದ್ದಾರೆ. ಏನು ಸಹ ದಾಖಲೆಗಳು ಕೊಡ್ತಾ ಇಲ್ಲ, ಆಯೋಗ ಕೂಡ ಕೇಳ್ತಾ ಇದೆ, ಒಟ್ಟು ಸುಮ್ಮನೆ ಕೇಂದ್ರದ.
ಸರ್, ಒಂದು ನಮಗೆಲ್ಲರೂ ಕೂಡ ಅತ್ಯಂತ ನೋವಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಅತ್ಯುನ್ನತ ಸ್ಥಾನ, ಒಂದು ದೇಶದ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷದ ಜವಾಬ್ದಾರಿ ಎಷ್ಟಿರುತ್ತೋ ಆ ವಿರೋಧ ಪಕ್ಷದ ಸ್ಥಾನನೂ ಕೂಡ ಅಷ್ಟೇ ಮುಖ್ಯ. ಒಂದು ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನ ಒಂದು 15 ವರ್ಷ ನಂತರ ಮತ್ತೆ ಸಿಕ್ಕಿದೆ ಕಾಂಗ್ರೆಸ್ಸಿಗೆ. ಒಂದು ಕಾಲದಲ್ಲಿ ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ 2/3 ಮೆಜಾರಿಟಿ ಇದ್ದಂಥ ಕಾಂಗ್ರೆಸ್ ಪಕ್ಷ ಜನರಿಂದ ತಿರಸ್ಕಾರಗೊಂಡು ಒಂದು 15 ವರ್ಷ ನಂತರ ಅಧಿಕೃತ ವಿರೋಧ ಪಕ್ಷ ನಾಯಕ ಸ್ಥಾನ. ಹಿಂದೆ ಖರ್ಗೆ ಅವರು ಇದ್ದಾಗೂ ಕೂಡ ಪಾರ್ಲಿಮೆಂಟಲ್ಲಿ 543 ಇದರಲ್ಲಿ ಮಿನಿಮಮ್ 40, 49, 50 ಕ್ಷೇತ್ರ ಗೆದ್ರೆ ಮಾತ್ರ, MP ಇದ್ರೆ ಮಾತ್ರ ವಿರೋಧ ಪಕ್ಷದ ಸ್ಥಾನ, ಅದು ಕೂಡ ಇದ್ದಿದ್ದಿಲ್ಲ. ಏನೋ ಈ ಬಾರಿ ಸ್ವಲ್ಪ ವಿರೋಧ ಪಕ್ಷ ನಾಯಕನ ಸ್ಥಾನ ಸಿಕ್ಕಿದೆ, ಆ ಸ್ಥಾನಕ್ಕೆ ಗೌರವ ತಕ್ಕ ನಡ್ಕೊಳ್ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಯಾಕೆಂದ್ರೆ ಯಾವುದೋ ಒಬ್ಬ ಬ್ರೆಜಿಲ್ನ ಮಾಡೆಲ್ ಫೋಟೋ ಹಾಕೊಂಡು ವೋಟರ್ ಲಿಸ್ಟು ತಪ್ಪಿದೆ ಅಂತೇಳಿ ಅದನ್ನ ಯಾವುದೋ ಒಂದು ದೊಡ್ಡ ಪ್ರೊಫೆಸರ್ ರೀತಿಯಲ್ಲಿ ಪ್ರೆಸೆಂಟೇಷನ್ ಕೊಡೋದಂತೂ ಇದೆಲ್ಲ ಇಡೀ
ನಾನು ಕೇಳಿದೆ, ಖಂಡಿತವಾಗೂ ನಮ್ಮ SP ಅವರು ಇದ್ರ ಬಗ್ಗೆ ತುರ್ತಾಗಿ ಗಮನ ಹರಿಸಿ, ಅವನು ಯಾರು, ಎಲ್ಲಿಂದ ಬೆದರಿಕೆ ಆಗ್ತಾ ಇದ್ದಾನೆ, ಸಾವರ್ಕರ್ ಫೋಟೋ ಅವನಿಗೇನು ಕಡೀತದೆ, ಅದನ್ನು ನೋಡಬೇಕಾಗತ್ತೆ. ಅವನ ಹಿನ್ನೆಲೆ ಏನು, ತಕ್ಷಣ ಅಂಥವ್ರನ್ನ ಬಂಧಿಸಿ ಕ್ರಮ ತಗೊಳ್ಬೇಕು. ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಕೊಂಡ್ರಲ್ಲ ಆ ರಮ್ಯಾನ್ ಪ್ರಕರಣದಲ್ಲಿ, ಅದರಲ್ಲಿ ಇದರಲ್ಲಿ ಇವತ್ತಿಂಥ ಸೀರಿಯಸ್ ಕೇಸಿಗೆ ಗಮನ ಕೊಡದಿದ್ರೆ ಹಂಗೆ?
ಧರ್ಮಸ್ಥಳದಲ್ಲಿ ಅವನು ಯಾರು ಇನ್ನೂ ಓಡಾಡ್ಕೊಂಡಿದ್ದಾನೆ ಚೆನ್ನಯ್ಯ ಅಂತವ್ರನ್ನ ಅರೆಸ್ಟ್ ಮಾಡೋಕ್ಕಾಗಲ್ಲ.
ಧರ್ಮಸ್ಥಳ ಕೇಸಲ್ಲಿ ಏನೂ ಆಗಲಿಲ್ಲ. ಏನಾಯ್ತು ಹೇಳಿ? ಎನ್ಕ್ವೈರಿ ನೆಪದಲ್ಲಿ ಆ ಶ್ರದ್ಧಾ, ಹಿಂದೂಗಳ ಶ್ರದ್ಧಾ ಕೇಂದ್ರವನ್ನು ಡಿಫೈಮ್ ಮಾಡುವಂಥ ಒಂದು ಏನು ಕೆಲಸ ನಡೀತಾ ಇದೆ ಅಷ್ಟೇ. ಅದು ಸಿದ್ದರಾಮಯ್ಯ ಸರ್ಕಾರದ ಕೃಪಾ ಪೋಷಿತ ಒಂದು ನಾಟಕ, ಅದು ಬೇರೆ ಇನ್ನೇನು ಇಲ್ಲ. ನಾನು
ಕಾಂಗ್ರೆಸ್ಸಿನ ಸರ್ಕಾರದ ನೀತಿನೇ ಅದು. ಅವರಿಗೆ ಯಾವುದೇ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಗೌರವ ಇಲ್ಲ.
ನೆಹರು, ಸೋನಿಯಾ, ರಾಹುಲ್ ಇಷ್ಟೇ ಅವರ ಕುಟುಂಬ. ಅವ್ರ ಜೀವಮಾನ ಇಡೀ ಆ ಕೆಲಸ ಮಾಡಿಕೊಂಡೇ ಇರ್ತಾರೆ. ಅವ್ರ ಸಂರಕ್ಷಣೆಗೆ ಇರೋರು ಅವರು. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಸ್ವಾತಂತ್ರ್ಯವೀರ ಸಾವರ್ಕರ್ ಅವ್ರ ಬಗ್ಗೆ ಅವ್ರಿಗೆ ಗೌರವ ಕೊಡುವಂಥ ಒಂದು ಸಾಮಾನ್ಯ ಜ್ಞಾನನೂ ಕಾಂಗ್ರೆಸ್ ಇಲ್ಲದೆ ಇದ್ದಾಗ ಅವರಿಂದ ನಿರೀಕ್ಷೆ ಮಾಡುವಂಥದ್ದು ಅದೆಲ್ಲ ಒಂದು ಕಡೆ ಮುಟ್ಟಾಳತನ ಆಗಿಬಿಡುತ್ತೆ ಅಂತ ಅನಿಸುತ್ತೆ. ಯಾರ್ಯಾರು ಸಾವರ್ಕರ್ಗೆ ಅಪಮಾನ ಮಾಡ್ತಾ ಇದ್ದಾರೆ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸ ರಾಷ್ಟ್ರಭಕ್ತರು ನಾವು ಮಾಡ್ತೇವೆ ಅಷ್ಟೇ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಸಾವರ್ಕರ್ ಡಿಪಿ ಹಾಕೊಳ್ಬಾರ್ದು ಅಂತ ಹೇಳೋಕ್ಕೆ ಅವನು ಯಾವನು ಶೇಖು ಮಗನೇ ಎದುರುಗಡೆ ಬಂದು ನಿಂತ್ಕೋ, ನಿಂತ್ಕೋ, ನೀನು ಸಾವರ್ಕರ್ ಬಗ್ಗೆ ಮಾತಾಡು, ನೀನು ಬದುಕಿರ್ತೀಯ ನೋಡು. ಇದಕ್ಕೆಲ್ಲ ಕಾರಣ ಸರ್ಕಾರ. ಜನ ಕಾನೂನನ್ನು ಕೈಗೆ ತೊಗೊಳ್ಳಿಕ್ಕೆ ಯೋಚನೆ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಅಪಮಾನ ಎಲ್ಲ ಒಂದು ಕಡೆಗೆ ತುಂಬ ದಿನ ಸಹಿಸ್ಕೊಳ್ಳೋಕ್ಕಾಗಲ್ಲ ನಮ್ಮ ಕೈನಲ್ಲಿ, ಸಹಿಸ್ಕೋಬಾರ್ದು. ಯಾವ್ಯಾವ ವಿಚಾರ ಸಹಿಸ್ಕೋಬೇಕು ಆ ವಿಚಾರ ಸಹಿಸ್ಕೊಳ್ತೇವೆ. ಯಾವನೋ ಶೇಖ್ ಬಗ್ಗೆ ನೀವು ಒಂದು ಕ್ರಮ ತಗೊಳ್ಳಲ್ಲ, ಆ ಥರದ ಒಂದು ಜಿಲ್ಲಾಡಳಿತ ವ್ಯವಸ್ಥೆ ಇದೆ. ಜಿಲ್ಲಾ ರಕ್ಷಣಾಧಿಕಾರಿಗಳು ಈ ವಿಷಯದೊಳಗಡೆ ಯಾಕೆ ನಿರ್ಲಕ್ಷ್ಯ ಧೋರಣೆ ತಾಳ್ತಾ ಇದ್ದಾರೆ ಗೊತ್ತಿಲ್ಲ. ಅಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದೊಳಗಡೆ ಶಿವಪ್ಪನಾಯಕನ ಮಾರ್ಕೆಟಲ್ಲಿ ಸ್ವಾತಂತ್ರ್ಯ ವೀರ ಸಾವರ್ಕರ್ ಫೋಟೋ ಹಾಕಿದ್ದು ಕಿತ್ತು ಬಿಸಾಕಿದ್ರು. ಅವತ್ತಿಂದ ಶುರು ಆಗಿರೋದಿಲ್ಲ, ಅದಕ್ಕಿಂತ ಮುಂಚೆನೇ ಮಾಡಿದ್ದಾರೆ. ಶಿವಮೊಗ್ಗದೊಳಗಡೆ ಸ್ವಾತಂತ್ರ್ಯ ವೀರ ಸಾವರ್ಕರ್ ಶಿವಮೊಗ್ಗ ನಗರಕ್ಕೆ ಬಂದೋದಂಥ ಒಬ್ಬ ಶ್ರೇಷ್ಠ ಮಹಾನ್ ವ್ಯಕ್ತಿಯವರು. ಆಗದಾಗದಲ್ಲಿರೋರು ನಾವು ಅವ್ರಿಗೆ ಅಪಮಾನ ಆಗಕ್ಕೆ ನಾವು ಬಿಡಲ್ಲ. ಇಂಥ ಶೇಖ ಅಂತ ನೂರಾರು ಜನ ಅಲ್ಲ, ಸಾವಿರಾರು ಜನ ಬಂದರೂ ಕೂಡ ಅವರಿಗೆ ಬುದ್ಧಿ ಕಲಿಸೋ ಕೆಲಸ ನಾವು ಮಾಡ್ತೀವಿ. ರಕ್ಷಣಾಧಿಕಾರಿಗಳು ಅದಕ್ಕೆ ಅವಕಾಶ ಕೊಡಬಾರ್ದು ಅಷ್ಟೇ. ನಿಮಗೆ ತಾಕತ್ತಿಲ್ಲ ಅಂತ ರಾಜೀನಾಮೆ ಕೊಟ್ಟು ನೀವು ಹೋಗ್ರಿ, ನಾವು ಆ ಕೆಲಸ ನಾವು ಮಾಡ್ತೇವೆ. ಕಾಂಗ್ರೆಸ್ಸಿನ ಸರ್ಕಾರದ ನೀತಿನೇ ಅದು.